ಇಂದು ದಿನಾಂಕ ಐದು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಮೈಸೂರು ಮೇಟಗಳ್ಳಿ ಬಿ ಎಂ ಸಿ ನಗರದಲ್ಲಿ ಶ್ರೀ ವೀರ ಮಡಿವಾಳ ಮಾಚಿದೇವ ಮಾಚಿದೇವರ ಸಂಘ ಅಧ್ಯಕ್ಷರಾದ ಶ್ರೀ ಸಿ ಎಸ್ ಮಹೇಶ್ ರವರ ಹುಟ್ಟುಹಬ್ಬವನ್ನು ಆಶಾದಾಯಕ ಟ್ರಸ್ಟ್ ಅನಾಥಾಶ್ರಮ ಮಕ್ಕಳೊಂದಿಗೆ ಹುಟ್ಟುಹಬ್ಬ ಆಚರಿಸಿಕೊಳ್ಳಲಾಯಿತು ಮತ್ತು ಸಿಹಿ ಹಂಚಿ ಹಾಗೂ ಊಟದ ವ್ಯವಸ್ಥೆಯೂ ಸಹ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಆಶಾದಾಯಕ ಟ್ರಸ್ಟ್ ಸಂಸ್ಥಾಪಕರಾದ ಸುರೇಶರವರು ಸಹ ಒಂದು ಶುಭಾಶಯವನ್ನು ಕೋರಿದರು ಮತ್ತು ಸುರೇಶ್ ಅವರ ಸಾಧನೆಯನ್ನು ನಿಜವಾಗಲೂ ಶ್ಲಾಘನೀಯ ಎಂದು ಕರ್ನಾಟಕ ರಾಜ್ಯ ನಾಯಕರ ಸಂಘದ ಅಧ್ಯಕ್ಷರಾದ ದೇವಪ್ಪ ನಾಯಕರವರು ಮಾತನಾಡಿದರು ಮತ್ತು ಮಹೇಶ್ ಅವರಿಗೆ ಜನ್ಮದಿನದ ಶುಭಾಶಯಗಳನ್ನು ಕೋರಿದರು. ಹಾಗೆ ಮಹೇಶ್ ರವರ ಆತ್ಮೀಯ ಬಳಗದವರು ಮತ್ತು ಸ್ನೇಹಿತರು ಶುಭ ಕೋರಿದರು. ಇದೇ ಸಂದರ್ಭದಲ್ಲಿ ಟ್ರಸ್ಟ್ ಅಧ್ಯಕ್ಷರಾದ ಸುರೇಶ್ ರವರು, ದೇವಪ್ಪ ನಾಯಕ ಹಾಗೂ ಕೇಶವ್ ಅವರು ಮತ್ತು ಸಿದ್ದರಾಜು, ವೆಂಕಟೇಶು, ರಾಜೇಶ್ ರವರು, ಇನ್ನೂ ಹಲವಾರು ಗಣ್ಯರು ಮತ್ತು ಸ್ನೇಹಿತರು ಹಾಜರಿದ್ದು, ಶ್ರೀ ವೀರ ಮಡಿವಾಳ ಮಾಚಿದೇವರ ಸಂಘದ ಅಧ್ಯಕ್ಷರಾದ ಸಿ ಎಸ್ ಮಹೇಶ್ ರವರಿಗೆ ಜನ್ಮದಿನದ ಶುಭಾಶಯವನ್ನು ಕೋರಿದರು.
ದೇವಪ್ಪ ಸರ್ಗೆ ತಾವು ಮಹೇಶ್ ಅವರ ಹುಟ್ಟುಹಬ್ಬಕ್ಕೆ ಅನಾಥ ಮಕ್ಕಳ ಹತ್ರ ಆಚರಿಸ್ಕೊತಾರೋ ಉದ್ದೇಶದಿಂದ ತಾವು ಸಹ ಬಂದಿದ್ದೀರಾ, ತಮಗೂ ಸಹ ಸ್ವಾಗತ. ಆ, ತಾವು ಇದ್ರ ಬಗ್ಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಮೊದಲನೇದಾಗಿ ಮ- ಬೃಂದಾವನ ಮಹೇಶ್ ಅವ್ರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ನಾವೆಲ್ಲ ಸೇರಿ ಕೋರುತ್ತಾ, ಇಂದು ಅವರ ಹುಟ್ಟುಹಬ್ಬವನ್ನು ಅನಾಥಾಶ್ರಮದಲ್ಲಿ ಮಾಡ್ಕೋತಾ ಇರೋದನ್ನು ನೋಡಿದ್ರೆ ಅವರ ಸರಳ ವ್ಯಕ್ತಿತ್ವ ಅಂತ ಎಲ್ಲರಿಗೂ ಅರ್ಥ ಆಯ್ತದೆ. ಇಂದಿನ ಪ್ರಸ್ತುತ ದಿನಗಳಲ್ಲಿ ಹುಟ್ಟುಹಬ್ಬಗಳನ್ನು ಆಚರಣೆ ಮಾಡೋದೆಲ್ಲ ನಾವು ನೋಡ್ತಾ ಇರ್ತೀವಿ. ಭಾಳ ವಿಜೃಂಭಣೆಯಿಂದ ಐಷಾರಾಮಿ ಓಟ್ಗಳಲ್ಲಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೋತಾರೆ. ಆದರೆ ನಾನು ಏನು ಈ ಅನಾಥ ಮಕ್ಕಳಿಗೆ ಒಂದು ದಿವಸದ ಊಟದ ವ್ಯವಸ್ಥೆಯನ್ನು ಮಾಡಿದ್ರೆ ಆ ಮಕ್ಕಳಿಗೂ ಕೂಡ ಸಂತೃಪ್ತಿ ಆಯ್ತದೆ, ಮಕ್ಕಳು ಸಂತೋಷ ಪಡ್ತಾರೆ ಅನ್ನೋ ಉದ್ದೇಶವನ್ನು ಇಟ್ಕೊಂಡು ಇವತ್ತು ಅನಾಥಾಶ್ರಮದಲ್ಲಿ ಹುಟ್ಟುಹಬ್ಬ ಆಚರಣೆ ಮಾಡ್ಕೊಂಡಿರೋದು ಭಾಳ ಸಂತೋಷಕರದ ವಿಚಾರ. ಆದ್ದರಿಂದ ಏನು ಅವರ ಹುಟ್ಟುಹಬ್ಬಗಳು ನಡೀತಿದೆಯೋ ನಿರಂತರವಾಗಿ ಪ್ರತಿ ವರ್ಷವೂ ಕೂಡ ಇನ್ನು ಈ ಮಕ್ಕಳಿಗೆ ಊ- ಒಳ್ಳೆಯ ಊಟವನ್ನು ಹಾಕೋದ್ರ ಮುಖಾಂತರ, ಸಿಹಿ ವಿತರಣೆ ಮಾಡೋದ್ರ ಮುಖಾಂತರ ಆಚರಣೆ ಮಾಡಿಕೊಳ್ಳಿ. ಇನ್ನೂ ಹೆಚ್ಚು ಹೆಚ್ಚಿನ ಅನಾಥಾಶ್ರಮಗಳಲ್ಲಿ ಆಚರಣೆ ಮಾಡುವಂಥ ಅವಕಾಶ ಅವ್ರಿಗೆ ಸಿಗಲಿ. ಚಾಮುಂಡೇಶ್ವರಿ ತಾಯಿ ಅವ್ರಿಗೆ ಕರುಣಿಸ್ಲಿ. ಸುಖ ಸಂಪತ್ತು ಎಲ್ಲ ಜಾಸ್ತಿ ಆದರೆ ಇನ್ನೂ ಕೂಡ ಇಂಥ ಕಾರ್ಯಕ್ರಮನ ಹೆಚ್ಚಾಗಿ ಮಾಡ್ಬೋದು. ಆದ್ದರಿಂದ ಅವರು ಆರ್ಥಿಕವಾಗೂ ಕೂಡ ಅಭಿವೃದ್ಧಿ ಆದರೆ ಇಂಥ ಅನಾಥ ಮಕ್ಕಳಿಗೆ ಇನ್ನೂ ಕೂಡ ಹೆಚ್ಚಿನ ರೀತಿಯಲ್ಲಿ ಸಹಕಾರಿ ಆಗ್ತದೆ. ಆದ್ದರಿಂದ ಅವ್ರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯನ ಕೋರ್ತಾ, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇದೇ ರೀತಿ ಕಾರ್ಯಕ್ರಮಗಳನ್ನು ಮಾಡುವ ಶಕ್ತಿಯನ್ನು ಚಾಮುಂಡೇಶ್ವರಿ ತಾಯಿ ಅವ್ರಿಗೆ ನೀಡಲಿ ಅಂತ ಕೋರುತ್ತಾ ನನ್ನ ಮಾತು ಮುಗಿಸ್ತೇನೆ.
Thank you sir.
ಈ ದಿನ ನಮ್ಮ ಮೈಸೂರು ಜಿಲ್ಲಾ ಸಂಘದ ಉಪಾಧ್ಯಕ್ಷರಾದ ಮಹೇಶ್ ಅವರ ಜನ್ಮದಿನಾಚರಣೆನ ಈ ಅನಾಥ ಮಕ್ಕಳ ಜೊತೆ ಸೇರಿ ಮಾಡ್ಕೊತಾ ಇರೋದು ನಿಜಕ್ಕೂ ನಮಗೆ ನಮ್ಮ ಜಿಲ್ಲಾ ಸಂಘಕ್ಕೆ ತುಂಬ ಸಂತೋಷ ಇದೆ. ಹಾಗೂ ನಮ್ಮ ಜಿಲ್ಲಾ ಗೌರವಾಧ್ಯಕ್ಷರಾದ ಕೆ ಎಸ್ ಸರು, ನಾವು ಅವ್ರನ್ನ ಆತ್ಮಪೂರ್ವಕವಾಗಿ ಅಭಿನಂದಿಸ್ತಾ, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇದೇ ಕಾ ಸಾಮಾಜಿಕ ಸಮಾಜಮುಖಿ ಕೆಲಸಗಳನ್ನ ಮಾಡ್ಕೊಂಡು ಮತ್ತು ಇತರ ಸಂಘಟನೆಗಳನ್ನು ಸೇರಿಸ್ಕೊಂಡು ಅವರು ದೊಡ್ಡ ವ್ಯಕ್ತಿಯಾಗಿ ಬೆಳೀಲಿ ಅಂತ ನಾನು ಆಶಿಸ್ತೀನಿ. ಅವ್ರಿಗೆ ಆಯುಷ್ ಆರೋಗ್ಯ ಭಾಗ್ಯನ ಕೊಡಲಿ ಅಂತ ನಮ್ಮ ಗೌರವಾಧ್ಯಕ್ಷರು ಮತ್ತು ನಾನು ತುಂಬ ಹೃದಯದಿಂದ ಅಭಿನಂದಿಸ್ತೀನಿ.
Thank you sir. ಹಾಂ ಸರ್ ನಮಸ್ತೆ.
ನಮಸ್ತೆ ಸರ್.
ಆ, ಸುರೇಶ್ ಸರ್ ನಮಸ್ತೆ.
ನಮಸ್ತೆ.
ತಾವು ತುಂಬ ವರ್ಷದಿಂದ ಅನಾಥಾಶ್ರಮ ನಡೆಸ್ತಾ ಇದ್ದೀರಾ, ಭಾಳ ಸಂತೋಷ. ತಮಗೆ ಈ ಅಭಿಪ್ರಾಯ ಯಾಕೆ ಬಂತು ಅಂತ ತಮ್ಮಲ್ಲಿ ಕೇಳಿ ತಿಳ್ಕೊಬೋದಾ ಸರ್?
ಖಂಡಿತ ಸರ್. ಸರ್, ನಾನು ಆ, ಒಂದು ಹದಿನೈದು ವರ್ಷ ಬೇರೆ ಸಂಸ್ಥೆಯಲ್ಲಿ ಮಕ್ಕಳೊಟ್ಟಿಗೆ, ಬೀದಿ ಮಕ್ಕಳೊಟ್ಟಿಗೆ, ಸ್ಲಮ್ ಮಕ್ಕಳೊಟ್ಟಿಗೆ, ಚೈಲ್ಡ್ ಲೇಬರ್ ಬಗ್ಗೆ, ಕರ್ನಾಟಕದ ಚಾಂಪಿಯನ್ ಇಂಡಸ್ಟ್ರಿ ಬಗ್ಗೆ ಕೆಲಸ ಮಾಡ್ತಾ ಬರ್ತಾ ಇದ್ದೆ. ಬರ್ತಾ ಇದ್ದಾಗ ನಾನು ಈ ಬೀದಿಲಿ ಇರ್ತಕ್ಕಂಥ ಮಕ್ಕಳಿಗೆ ಸಂಪೂರ್ಣವಾಗಿ ಅವ್ರಿಗೆ ರಿಹ್ಯಾಬಿಟೇಷನ್ ಮಾಡೋಕ್ಕೆ ನಮಗೆ ಅವಕಾಶ ಇರಲಿಲ್ಲ. ಯಾವಾಗ ಅವಕಾಶ ಇರಲಿಲ್ವೋ ಆಗ ನಾನು ನಾನು ಒಂದು ಹತ್ತು ಮಕ್ಕಳಿಗೆ ನಾನು ಸ್ವಂತವಾಗಿ ಮಾಡಬೇಕಂತೇಳಿ ಲಾಯರ್ ಸಾಂಬಟ್ರು ಮತ್ತು ಬಿಪಿನ್ sir, Rotary S L Manjunath sir ಇವರ ಅಭಿಪ್ರಾಯ ತಗೊಂಡೆ. ಅವರು ಸುರೇಶ್, ನಿಮ್ಮ ಮಕ್ಕಳ ಜೊತೆ ಕೆಲಸ ಮಾಡ್ತಿದ್ರಿ, ಮಾಡಿ ಅಂತ ಅವರು ನಮಗೆ ಬೆನ್ನು ತೊಟ್ಟಿದ್ರು ಸರ್. ಎರಡು ಸಾವಿರದ ಮೂರರಲ್ಲಿ ನಾನು ಈ ಸಂಸ್ಥೆ ಶುರು ಮಾಡಿ ಹನ್ನೆರಡು ಮಕ್ಕಳಲ್ಲಿ ಶುರು ಮಾಡಿದೆ. ಈಗ ನೂರ ನಲವತ್ತು ಮಕ್ಕಳು ರಿಹ್ಯಾಬಿಟೇಷನ್ ಆಗಿದ್ದಾರೆ. ಈಗ ಮೂವತ್ತೆರಡು ಮಕ್ಕಳು ನಮ್ಮಲ್ಲಿದ್ದಾರೆ. ಈ ಕಾರ್ಯಕ್ರಮ ಯಾವುದೇ ಕೂಡ ಸರ್ಕಾರದಿಂದ ಆಗಲಿ ಅಥವಾ ದಾನಿ ಇದು ಎನ್ ಜಿ ಒಸಿಂದ ಫಂಡಿಂಗ್ ಏನೂ ಇಲ್ಲ. ಎಲ್ಲ ಕೂಡ ಊಟ, ಬಟ್ಟೆ, ಹೆಲ್ತು, ಎಜುಕೇಷನ್ ಎಲ್ಲ ಕೂಡ ಇನ್ಕ್ಲೂಡ್ ಆಶಾದಾಯಕ ಏನು ಖರ್ಚು ವೆಚ್ಚ ಇದೆ ಎಲ್ಲ ಕೂಡ ನಿಮ್ಮಂಥ ದಾನಿಗಳಿಂದ ಮೊಬಿಲೈಸ್ ಮಾಡಿ ರನ್ ಮಾಡ್ತಾ ಇರೋಂಥದ್ದು. ಇವತ್ತು ನಮಗೆ ಏನು ಮಹೇಶ್ ಅವರು ತುಂಬ ಚಿರಪರಿಚಿತರು. ಅಂದರೆ ಸುಮಾರು ಇಪ್ಪತ್ತು ಎರಡು ವರ್ಷ, ಮೂವತ್ತು ವರ್ಷದಿಂದ ನಮಗೆ ತುಂಬ ಸ್ನೇಹಿತರು, ಒಟ್ಟಿಗೆ ಇಲ್ಲಿ ಅಕ್ಕಪಕ್ಕ ಇರೋದು. ಹಾಗಾಗಿ ಅವರ ಒಡನಾಟ ನಮ್ಮಿಬ್ಬರದ್ದು ಚೆನ್ನಾಗಿದೆ. ಹಾಗಾಗಿ ಅವರು ನಮ್ಮಲ್ಲಿ ಯಾವುದೇ ಕಾರ್ಯಕ್ರಮ ಇದ್ದರೂ ಕೂಡ ಅವರ ಸಮುದಾಯದ ಇರ್ಬೋದು, ಅವ್ರದ್ದು ಒಂದು ಸರ್ಕಲ್, ಫ್ರೆಂಡ್ ಸರ್ಕಲ್ ಇರ್ಬೋದು, ಎಲ್ಲದೂ ಕೂಡ ಇವತ್ತಿಗೆ ಏನೇ ಕಾರ್ಯಕ್ರಮ ಇದ್ದರೂ ಸರ್ ಇಲ್ಲಿ ನಾವು ಆಚರಿಸ್ಬೇಕಂತಿದ್ದೀವಿ. ನಮ್ಮ ಕೇಶವ ಸರ್ ಬರ್ತಾರೆ, ಮತ್ತು ನಮ್ಮ ಅಧ್ಯಕ್ಷರು ಬರ್ತಾರೆ, ನಮ್ಮ ಸಮುದಾಯದೆಲ್ಲ ಬರ್ತಾರೆ. ಸರ್, ನಾವು ಮಾಡಬೇಕು ಮಾಡಿ. ಅದು ಒಂದು ಮಕ್ಕಳಿಗೆ ಒಂದು ಖುಷಿ.
ಹೌದು.
ಈಗ ನಾವು ಊಟ ಕೊಡೋದು, ಬಟ್ಟೆ ಕೊಡೋದು ಸೆಕೆಂಡರಿ. ಇವರೆಲ್ಲ ಬಂದು ಆಚರಿಸ್ತೆ ಮಾಡಿದಾಗ ಒಂಥರ ಮಕ್ಕಳಿಗೇನೋ ಖುಷಿ ಅದು. ಹಾಗಾಗಿ ನಾವು ಆ ಮಹೇಶ್ ಸರ್ಗೆ ನಾವು ಅವಕಾಶ ಕೊಡ್ತೀವಿ. ಇವತ್ತು ಲಾಸ್ಟ್ ಟೈಮ್ ಕೂಡ ಕೇಶವ ಸರ್ ಕೂಡ ನಮ್ಮಲ್ಲಿ ಬಂದು ಬರ್ತಡೇ ಆಚರಿಸ್ಕೊಂಡ್ರು. ಹಂಗಾಗಿ ಅವತ್ತಿಂದ ಮಹೇಶ್ ಅವರು ಹುಟ್ಟುಹಬ್ಬ ಶುರುವಾಗಿಂದ ಇವತ್ತು ಅವರ ಸಮುದಾಯ ಮತ್ತು ಅವರ ಸ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲ ಕೂಡ ನಮ್ಮೊಟ್ಟಿಗಿದ್ದಾರೆ. ಅವ್ರ ಮನಸ್ಸಲ್ಲಿ ನಾವಿದ್ದೀವೋ ಏನೋ ಗೊತ್ತಿಲ್ಲ, ಅವ್ರ ಮನ್ಸು ನಮ್ಮ ಮನಸ್ಸಲ್ಲಂತೂ ಅವರಿದ್ದಾರೆ, ಅದಂತೂ ನಾವು ಸತ್ಯ.
ಹಾಗಾಗಿ ಇವತ್ತು ದೇವಪ್ಪ ನಾಯಕರು ಸರ್ ನಾವು ತುಂಬ ಕೇಳ್ತಾ ಇದ್ದೋ, ಎಲ್ಲ ಕಡೆ ಹೆಸರು ಪೇಪರಲ್ಲಿ ಇಲ್ಲಿ ಓಡಾಡ ಅಂದರೆ ಹೆಸರು ಓಡಾಡ್ತಿತ್ತು. ಬಟ್ ಇವತ್ತು ನಮ್ಮ ಸಂಸ್ಥೆಗೆ ಅವರೇ ಖುದ್ದಾಗಿ ಬಂದಿದ್ದಾರೆ. ಹಂಗಾಗಿ ನನ್ನ ಸಂಸ್ಥೆಯ ಪರವಾಗಿ ಹಾಗೂ ನಮ್ಮ ಮಕ್ಕಳ ಪರವಾಗಿ ಆ ಮಹೇಶ್ ಸರ್ಗೆ ಮತ್ತು ಕೇಶವ್ ಸರ್ಗೆ, ದೇವಪ್ಪ ನಾಯಕ್ ಸರ್ಗೆ ಎಲ್ಲ ಕೂಡ ಎಲ್ಲ ಪದಾಧಿಕಾರಿಗಳು ಕೂಡ ನಮ್ಮ ಸಂಸ್ಥೆ ಪರವಾಗಿ, ನಮ್ಮ ಮಕ್ಕಳ ಪರವಾಗಿ ನನ್ನ ವೈಯಕ್ತಿಕ ಅವ್ರಿಗೆ ತುಂಬ ಸ್ವಾಗತ ಕೋರ್ತೀನಿ.
Thank you sir.
ಎಲ್ಲ ಅವರೇ.
ಇವತ್ತು ನಮ್ಮ ಸ್ನೇಹಿತನಾದ ಮಹೇಶ್ ಅವರ ಹುಟ್ಟಿದಬ್ಬ ಇರೋದ್ರಿಂದ ಇಲ್ಲಿ ಆಚರಣೆ ಮಾಡೋಕ್ಕೆ ಅಂತ ಬಂದರು. ಯಾವಾಗಲೂ ನಾವು ಒಂದು ನೆನೆಸ್ತಾ ಇರ್ತೀವಿ, ನಮಗೆ ಆಶಾದಾಯಕ ಸೇವಾ ಟ್ರಸ್ಟ್ ಅಂದರೆ ಇಲ್ಲಿ ಬಿ ಎಂ ಸಿ ನಗರದಲ್ಲಿದೆ ಅದು. ಅಲ್ಲಿ ಸುರೇಶ್ ಅನ್ನೋರು ತುಂಬ ಒಂದು ಮಕ್ಕಳಿಗೆ ಪೋಷಣೆ ಮಾಡ್ಕೊಂಡು ಇಪ್ಪತ್ತೆರಡು ಇಪ್ಪತ್ತೈದು ವರ್ಷದಿಂದ ಬರ್ತಾ ಇದ್ದಾರೆ. ಇಲ್ಲಿ ಮೂವತ್ತೆರಡು ಮಕ್ಕಳಿದ್ದಾರೆ. ಆ ಮಕ್ಕಳುಗಳಿಗೆ ಆರು ವರ್ಷದಿಂದ ಹಿಡಿದು ಹದಿನಾರು ವರ್ಷದ ತನಕ ಮಕ್ಕಳಿದ್ದಾರೆ. ಆ ಮಕ್ಕಳುಗಳಿಗೆ ವಿದ್ಯಾಭ್ಯಾಸವನ್ನು ಕೊಟ್ಟು, ಆಹಾರ ಕೊಟ್ಟು, ಎಲ್ಲ ಪೋಷಣೆ ಮಾಡ್ಕೊಂಡು ಇವತ್ತಿನ ದಿನ ಬರ್ತಾ ಇದ್ದಾರೆ. ನಮ್ಮ ಮನೆಯಲ್ಲಿ ಒಂದು ಮಗುವನ್ನೇ ಸಾಕೋದು ಕಷ್ಟ ಆಗಿದೆ ಇವತ್ತಿನ ದಿನ ನಮಗೆ. ಅಂಥ ವ್ಯವಸ್ಥೆಯಲ್ಲಿ ಇವತ್ತು ಮೂವತ್ತೆರಡು ಮೂವತ್ತ್ನಾಲ್ಕು ಮಕ್ಕಳನ್ನ ಇವತ್ತು ಇವ್ರನ್ನ ಕಾಪಾಡ್ತೀರೆ, ಒಂದು ಊಟ ವಸತಿ ಕೊಟ್ಟು ಅಂದರೆ ಇವ್ರಿಗೆ ನಾವು ಎಷ್ಟೇ ಒಂದು ಕೃತಜ್ಞತೆ ಹೇಳಿದ್ರು ಅದು ಅದು ಸಲ್ಲದಲ್ಲ. ಅದರಿಂದ ಇವತ್ತಿನ ದಿನ ನಮ್ಮ ಸಾಹೇಬರು ಸುರೇಶ್ ಸಾಹೇಬ್ರಿಗೆ ಇವತ್ತು ಚಾಮುಂಡೇಶ್ವರಿ ತಾಯಿ ಆರೋಗ್ಯ, ಭಾಗ್ಯ, ಯಶಸ್ಸು ಮತ್ತು ಯಾರ್ಯಾರು ದಾನಿಗಳಿದ್ದಾರೆ ಅವರು ಸಣ್ಣ ಪುಟ್ಟ ಒಂದು ಹೆಲ್ಪ್ ಮಾಡಿದಾಗ ತುಂಬ ಅನುಕೂಲ ಆಗುತ್ತೆ ಈ ಟ್ರಸ್ಟಿಗೆ ಅನ್ನೋದೇ ನಮ್ಮ ಉದ್ದೇಶ. ನಾವು ಅಷ್ಟೇ ನಾಲ್ಕಾರು ಕಡೆ ಈ ಥರ ಟ್ರಸ್ಟ್ ಇದೆ, ಹಿಂಗೆ ಹಿಂಗೆ ಮಾಡ್ತೀರ ಸುರೇಶ್ ಸರ್ ಅಂತ ಅದನ್ನು ನಾವು ಹೇಳ್ಕೊಂಡು ಈ ಆಶ್ರಮಕ್ಕೆ ಒಂದು ಚಿಕ್ಕ ಚಿಕ್ಕ ಒಂದು ಸಹಾಯ ಮಾಡ್ಕೊಂಡು ಬರೋದಕ್ಕೆ ಸಹಾಯ ಮಾಡುವಂಥ ಒಂದು ನಮಗೂ.
ಮಹೇಶ್ ಸರ್ ನಮಸ್ತೆ. ಇವತ್ತು ತಮ್ಮದು ಹುಟ್ಟುಹಬ್ಬನ ಆಚರಿಸ್ಕೋತಾ ಇದ್ದೀರಾ. ಅದು ಅಲ್ಲದೆ ಅನಾಥಾಶ್ರಮ ಸುರೇಶ್ ಸರ್ ನಡೆಸ್ತಾ ಇದ್ದಾರೆ. ಆ ಮಕ್ಕಳನ್ನ ಜೊತೆ ನೀವು ಒಂದು ಕೇಕ್ ಎಲ್ಲ ಹಂಚಿ ಮಕ್ಳಿಗೂ ಸಿಹಿ ಕೊಟ್ಟು ಮತ್ತು ಊಟ ಕೊಟ್ಟು ಇವತ್ತು ಹುಟ್ಟದ ಹಬ್ಬ ಆಚರಿಸ್ಕೋತಾ ಇದ್ದೀರಾ. ಭಾಳ ಸಂತೋಷದ ವಿಷಯ. ಇವತ್ತಿನ ಕಾಲದಲ್ಲಿ ಎಲ್ಲ ಮೋಜು ಮಸ್ತು ಅನ್ನೋ ಕಾಲದಲ್ಲಿ ನೀವು ಇಂಥ ಮಕ್ಕಳನ್ನ ಒಂದು ಅನಾಥಾಶ್ರಮಕ್ಕೆ ಬಂದು ಹುಟ್ಟುಹಬ್ಬ ಆಚರಿಸ್ಕೊಂಡ್ರೆ ಆ ಮಕ್ಕಳು ಸಹ ಸಂತೋಷವಾಗಿರ್ತಾರೆ ಅಂತ ನಿಮ್ಮ ಭಾವನೆ ತುಂಬ ಸಂತೋಷ. ಅದ್ರ ಬಗ್ಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಸರ್, ನಾನು ಒಬ್ಬ ಅನಾಥನೇ.
ಹಾಂ, ಇರಲಿ ಸರ್.
ಆದರೆ ನನಗೆ ಮಕ್ಕಳು, ನಾನು ಆ ಸ್ಟೇಜಲ್ಲಿ ಇದ್ದು ಬಂದಿರೋನು, ನನಗೆ ತಂದೆ ತಾಯಿ ಇಬ್ಬರೂ ಇಲ್ಲ. ನಾನು ಅನಾಥದಿಂದ ಬಂದಿರೋದಕ್ಕೆ ನನಗೇನು ಅನ್ನಿಸ್ತು, ಈ ಮೋಜು ಮಸ್ಕು ಇದೆಲ್ಲ ನನಗೆ ಇಷ್ಟ ಇಲ್ಲ ಸರ್. ನಾನು ಒಂದು ಟ್ರಸ್ಟು ಅಂದರೆ ವೀರ ಮಡಿವಾಳ ಮಾಚಿದೇವರ ಯುವಕರ ಸಂಘ ಬೃಂದಾವನದಲ್ಲಿ ನಡ್ಸ್ಕೊಬರ್ತಾಯಿದ್ದೀವಿ. ಅದಕ್ಕೆ ನಮ್ಮ ಆಶಾದಾಯಕವಾಗಿ ನಾಲ್ಕನೇ ವರ್ಷ ಇದು, ನಾಲ್ಕನೇ ವರ್ಷದಲ್ಲಿ ಇದು ನಾಲ್ಕನೇ ವರ್ಷ ಸ್ಥಾಪನೆಯಾಗಿ ವೀರ ಮಡಿವಾಳ ಮಾಚಿದೇವರ ಸಂಘ ಬೃಂದಾವನ ಬಡಾವಣೆ. ನನ್ನನ್ನು ಆಯ್ಕೆ ಮಾಡಿ ಈ ಮೇಟ್ಕಳ್ಳಿ, ಬಿ ಎಂ ಸಿ ನಗರ, ಕರಕುಶಲ ನಗರ, ಬೃಂದಾವನ ಎಕ್ಸ್ಟೆನ್ಷನ್ನು, ಕಾವೇರಿ ಬಡಾವಣೆ, ಮೇಟ್ಕಳ್ಳಿ, ಇಷ್ಟು ಸೆ ಬೃಂದಾವನ ಬಡಾವಣೆ ಇಷ್ಟು ಏರಿಯಾ ಸೇರಿ ನನ್ನ ಜನ ಆಯ್ಕೆ ಮಾಡಿ ಅಧ್ಯಕ್ಷರಾಗಿ ನನ್ನನ್ನು ನೇಮಿಸಿದ್ರು. ನನಗೆ ಎಲ್ಲ ಕಡೆ ಮಾಡೋದಕ್ಕಿಂತ ನನ್ನ ಆಶಯ ಅಂದೇನಪ್ಪ ಅಂದರೆ ಗುರು ಹಿರಿಯರು ಅಂತ ಪುರುಷೋತ್ತಮಣ್ಣ ಇದ್ದಾರೆ, ಗೌರವ ಅಧ್ಯಕ್ಷರು, ಹಾಗೂ ನಮ್ಮ ಕೇಶವ್ ಸರು, ಹಾಗೂ ದೇವಪ್ಪ ನಾಯ್ಕ್ ಸರು, ಹಾಗೂ ನಮ್ಮ ಸತ್ಯ sir, Ravikumar sir, R K Ravi sir, Venkatesh Gundanna, ಇವರೆಲ್ಲ ಸಮ್ಮುಖದಲ್ಲಿ ನಾನು ಪ್ರತಿ ಇದು ಐದನೇ ಬಾರಿ ಐದನೇ ವರ್ಷ ನಾನು ಆಶ್ರಮನ ಆಶ್ರಮದಲ್ಲಿ ಮಕ್ಕಳ ಜೊತೆ ಮಾಡ್ಕೋಬೇಕು ಅನ್ನೋದು ಆಸೆ ಸರ್.
ಹುಟ್ಟುಹಬ್ಬ ಆಚರಿಸ್
ನಾನು ಅನಾಥ ಅನಾಥ ಇರೋದ್ರಿಂದ ಅನಾಥದ ಬಗ್ಗೆ ಏನು ಅಂತ ನನಗೆ ಅರಿವು ಮೂಡೋದ್ರಿಂದ ನಾನು ಎಲ್ಲೂ ಅದನ್ನು ಇದಾಗೋದು ಬೇಡ ಅಂತ ನಮ್ಮ ಟ್ರಸ್ಟಲ್ಲಿ ನಾನು ಕೇಳ್ಕೊಂಡಾಗ ನಮ್ಮ ಪುರುಷೋತ್ತಮಣ್ಣ ಅವರಾಗಲಿ, ರಾಜು ಖಜಾನ್ಸಿ ಸಿದ್ದರಾಜು ಅವರಾಗಲಿ, ದಿನೇಶ್ ಆಗಲಿ, ಆಮೇಲೆ ರಾಜೇಶ್ ಆಗಲಿ, ಮಹೇಶ್ ಆಗಲಿ, ನನ್ನ ಪದಾಧಿಕಾರಿಗಳೆಲ್ಲ ಸಮ್ಮುಖದಲ್ಲಿ ಪ್ರತಿ ವರ್ಷವೂ ನನಗೆ ಇಲ್ಲಿ ಅವಕಾಶ ಮಾಡಿಕೊಟ್ಟು ವೆಂಕಟೇಶ್ ಗುಂಡಣ್ಣ ಹೆಬ್ಬಾಳು ಇವರೆಲ್ಲ ನಮಗೆ ಸಮ್ಮುಖದಲ್ಲಿ ಸರ್, ರಾಜು ಉಪ್ಪಾರ್ ಸರು, ರವಿಕುಮಾರ್ ಸರ್ ಕುಂಬಾರರು, ಮತ್ತು ವಿಶ್ವಕರ್ಮ ಸಿದ್ದಪ್ಪಾಜಿ, ದೇವಪ್ಪ ನಾಯ್ಕರು, ನಮ್ಮ ಜಿಲ್ಲಾಧ್ಯಕ್ಷರಾದ ಸತ್ಯನಾರಾಯಣ ಸರು, ಗೌರವಾಧ್ಯಕ್ಷರಾದ ಕೇಶವ್ ಸರು, ಎಲ್ಲ ಸಮ್ಮುಖದಲ್ಲಿ ಸರ್ ನನ್ನ ಆಸೆ ನೆರವೇರುತ್ತೆ ಅಂತ ನನ್ನ ಅನಿಸಿಕೆ ಸರ್.
ತುಂಬ thank you.